ಭಕ್ತಿವಂತರೇ ನಮಸ್ಕಾರ. Sri Joythishya Salaha Kendra YouTube ಚಾನಲ್ಗೆ ಸ್ವಾಗತ. ನಾನು ಮೊನ್ನೆ ಸಂಚಿಕೆಯಲ್ಲಿ ಹೇಳಿದ ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ವ್ರತಾಚರಣೆಯ ಪೂಜಾ ಸಿದ್ಧತೆಗಳು ಹಾಗೂ ಅದರ ವಿಧಾನಗಳು ಮತ್ತು ಪೂಜೆ ಆಚರಣೆ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಅದನ್ನು ಹಾಗೆ ಒಂದೊಂದಾಗಿ ನಿಮ್ಮ ಜೊತೆಯಲ್ಲಿ ಸೇರ್ಕೊಂಡು ನಾನು ಕೂಡ ಆಚರಣೆ ಮಾಡುವಂಥದ್ದು ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ವರಮಹಾಲಕ್ಷ್ಮಿ ಪೂಜೆಗೆ ನೋಡಿ, ನಾವು ವೇದಿಕೆಯನ್ನು ನೀವು ಸಾಧ್ಯವಾದಷ್ಟು ಪೂರ್ವಾಭಿಮುಖವಾಗಿ ಹಾಕೋಬೇಕು. ಇಲ್ಲ ಅಕಸ್ಮಾತ್ ಪೂರ್ವಾಭಿಮುಖವಾಗಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂದ ಪಕ್ಷದಲ್ಲಿ ಉತ್ತರಾಭಿಮುಖವಾಗಿ ಹಾಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ವೇದಿಕೆಯನ್ನು ಸಿದ್ಧ ಮಾಡಿಕೊಂಡ ಮೇಲೆ ನಾವು ಬಾಳೆ ಎಲೆಯನ್ನ ಪೂಜೆಗೆ ಕಂಪಲ್ಸರಿ ಹಾಕ್ಲೇಬೇಕು. ಈ ಬಾಳೆ ಎಲೆಯನ್ನ ನೋಡಿ ಈ ಮಾರ್ಗದಲ್ಲಿ ಹೀಗೆ ನೇರವಾಗಿ ಆದ್ರೂ ಹಾಕ್ಬೋದು, ಅಥವಾ ಉತ್ತರಾಭಿಮುಖವಾಗಿ ದೇವರು ಪೂರ್ವಾಭಿಮುಖವಾಗಿದ್ದಾಗ ನಾವು ಉತ್ತರಾಭಿಮುಖವಾಗಿ ಈಗ ಹಾಕ್ಲಿಕ್ಕೆ ಅವಕಾಶ ಇರುತ್ತೆ. ಅಕಸ್ಮಾತ್ ದೇವರು ನೀವು ಏನಾದ್ರೂ ಉತ್ತರಾಭಿಮುಖವಾಗಿಟ್ಟಾಗ ನೀವು ನೇರವಾಗಿ ಉತ್ತರಕ್ಕೆ ಇದೇ ರೀತಿಯಲ್ಲಿ ಹಾಕೋಬೇಕಾಗುತ್ತೆ. ಈಗ ನಾನು ದೇವ್ರನ್ನ ಪೂರ್ವಾಭಿಮುಖವಾಗಿ ಹಾಕ್ತಾ ಇದ್ದೀನಿ, ಹಾಗಾಗಿ ಬಾಳೆ ಎಲೆಯನ್ನ ಉತ್ತರಾಭಿಮುಖವಾಗಿ ಹಾಕ್ತಾ ಇದ್ದೀನಿ. ತದನಂತರ ನೋಡಿ, ಅಕ್ಕಿಯನ್ನ ಒಂದು ತಟ್ಟೆಯಲ್ಲಿ ಹಾಕೊಂಡು ಅಷ್ಟದಳ ಕಮಲವನ್ನ ಬರಿಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಆಗ ಅಷ್ಟದಳ ಕಮಲವನ್ನ ಯಾವ ರೀತಿ ಬರಿಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪ್ಲಸ್ ಚಿಹ್ನೆಯನ್ನು ಬರ್ಕೊಳ್ಳಿ, ನಂತರ ಮಧ್ಯದಲ್ಲಿ ಒಂದು ಗೆರೆ ಹೇಳ್ಕೊಳ್ಳಿ, ನಂತರ ಇನ್ನೊಂದು ಗೆರೆ ಹೇಳ್ಕೊಳ್ಳಿ, ನಂತರ ಈ ಕೊನೆಗಳನ್ನು ಕೂಡಿಸಿ. ಮಧ್ಯದಲ್ಲಿ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆಯನ್ನು ಹಾಕಿ ಒಂದು ಎರಡು ಎಸಳಿನಷ್ಟು ಹೂವನ್ನು ಹಾಕಿ ಭಕ್ತಿಯಿಂದ ತಾಯಿಯನ್ನು ಪ್ರಾರ್ಥನೆ ಮಾಡಿ, ಮನೆ ದೇವರ ಧ್ಯಾನ ಮಾಡಿ ತಟ್ಟೆಯನ್ನ ಬಾಳೆ ಎಲೆ ಮೇಲೆ ಇಟ್ಬಿಡಿ. ನಂತರ ತುಂಬಿದ ಕೊಡವನ್ನ, ಭಾರ ಇದೆ, ಸೀರೆ ಉಡಿಸ್ಬೇಕಾದ್ರೆ ತುಂಬಾ ಜನ ನಾನು ಕೇಳ್ತಿರ್ತೀರ, ಸೀರೆ ಹೇಗೆ ಉಡಿಸೋದು, ಅದು ನೀವು ಡಬ್ಬಲ್ ನೆರಿಗೆ ಹಾಕ್ತೀರಾ, ಅದು ಹೇಗೆ ಬರುತ್ತೆ ಅಂತ ಕೇಳ್ತಿರ್ತೀರ. ನೋಡಿ, ಸೀರೆ ಸೆರಗು ಫ್ರಂಟ್ ಹೀಗಿದೆ, ಈ ರೀತಿ ಇರುತ್ತಲ್ವ, ಇದನ್ನ ನೋಡಿ ಈ ರೀತಿ ಕ್ಲೀನಾಗಿ ಹಿಡ್ಕೋಬೇಕು. ಅರ್ಧದಿಂದ ಕೆಳಗಡೆ ಅರ್ಧದಿಂದ ಜಾಸ್ತಿ ಇರಬೇಕು, ಮೇಲ್ಗಡೆ ಕಾಲು ಭಾಗಕ್ಕಿಂತಲೂ ಜಾಸ್ತಿ ಇರಬೇಕು. ಇಷ್ಟಕ್ಕೆ ಹಿಡ್ಕೊಂಡು ಹೇಗೆ ಮಡಿಸ್ಬೇಕು. ಹೇಗೆ ಮಡಿಚಿದ್ರೆ ಉಲ್ಟಾ ಕಾಣುತ್ತೆ. ಇದೇ ಎಲ್ಲರನ್ನೂ ಕಾಡುವಂಥದ್ದು. ತುಂಬಾ ಸಾರಿ ಪ್ರಯತ್ನ ಮಾಡ್ತಾರೆ, ಆದ್ರೆ ಆಗೋದಿಲ್ಲ. ನೋಡಿ, ಇಲ್ಲಿ ಈ ಮುಖದಲ್ಲಿ ಇಲ್ಲಿ ಇಟ್ಕೊಂಡು ಇಲ್ಲಿ ಟ್ವಿಸ್ಟ್ ಮಾಡಬೇಕು. ಇಲ್ಲಿ ಟ್ವಿಸ್ಟ್ ಮಾಡ್ಕೊಂಡ್ರೆ ಇದು ಫ್ರಂಟ್ ಆಗುತ್ತೆ, ಆಯ್ತಾ? ಇದು ಫ್ರಂಟ್ ಆಗುತ್ತೆ. ನಾವು ತಿರುಗಿಸಿರೋದು ಹಿಂದೆ ಕಡೆ ಬಂದ್ಬಿಡುತ್ತೆ. ಇಲ್ಲಿ ಎಲ್ಲಿ ಟ್ವಿಸ್ಟ್ ಮಾಡಿದ್ವೋ ಅಲ್ಲಿ ನೇರವಾಗಿ ಅಲ್ಲಿ ಒಂದು ದಾರ ತಗೊಂಡು ಕಟ್ಕೊಬಿಡ್ಬೇಕು.
ಈಗ ನೇರವಾಗಿ ಅಮ್ಮನಿಗೆ ಹಾಗೆ ಕಟ್ಬೋದು. ಕೆಳಗಡೆ ಹೋಯ್ತು, ಮೇಲ್ಗಡೆ ನೆರಿಗೆ ಈ ತರ ಫ್ರಂಟ್ ಬಂತು ಆಯ್ತಾ. ಈಗ ನೇರವಾಗಿ ಇದನ್ನು ಇಲ್ಲಿ ಟ್ವಿಸ್ಟ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಸರಿ ಮಾಡ್ಕೊಂಡು ಕ್ಲೀನಾಗಿರುತ್ತೆ. ಈಗ ಸೀರೆ ಎರಡೂ ಕಡೆನ ಏನು ನೆರಿಗೆ ಹಾಕ್ತೀವಲ್ಲ ಅದನ್ನ ಬಿಚ್ಕೊಡಿ. ಎರಡೂ ನೆರಿಗೆಗಳು ಏನು ಹಾಕಿ ಗಂಟು ಹಾಕಿದ್ವು ಅದನ್ನು ಬಿಚ್ಕೊಂಡ್ವಿ ನೋಡಿ. ಈಗ ಎರಡೂ ನೆರಿಗೆಗಳು ಫ್ರಂಟ್ ಆಯ್ತು, ಕ್ಲೀನಾಗಿರುತ್ತೆ. ಈಗ ನೀವು ಬೆಳ್ಳಿ ಚೊಂಬು ಆ ಥರದ್ದೇನು ತಂದಿರ್ತೀರಲ್ವ ಅದನ್ನ ಇದರ ಮೇಲೆ ಇಡಬೇಕು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ತುಂಬಾ ಜನ ಕಲಶ ಇಡಬೇಕಾದ್ರೆ ಇದರೊಳಗಡೆ ಅಕ್ಕಿ ಹಾಕುವಂತ ಪ್ರಯತ್ನ ಮಾಡ್ತಾರೆ. ಯಾವತ್ತಿಗೂ ಅಷ್ಟೇನೆ ನಾವು ಅಕ್ಕಿ ತುಂಬಿಸೋ ಹಾಗಿಲ್ಲ. ಅಕ್ಕಿನ ನಾವು ತಟ್ಟೆ ಒಳಗಡೆ ಹಾಕಬೇಕು, ಚೊಂಬೊಳಗಡೆ ಸದಾಕಾಲ ನೀರನ್ನೇ ಹಾಕಬೇಕು. ಯಾತಕ್ಕೋಸ್ಕರ ನೀರು ಹಾಕೋದು ಅಂತ ಆಮೇಲೆ ಹೇಳ್ತೀನಿ ನಿಮ್ಗೆ. ಅದರ ಜೊತೆಯಲ್ಲಿ ಮಂಗಳ ದ್ರವ್ಯಗಳನ್ನ ಕಲಶದಲ್ಲಿ ಹಾಕಿ. ಕಾಳು ಅಕ್ಷತೆಯನ್ನು ಹಾಕಿ, ಹೂವನ್ನು ಹಾಕಿ, ಮತ್ತೆ ಕಂಪಲ್ಸರಿ ಒಂದು ನಾಣ್ಯವನ್ನ, ಬೆಳ್ಳಿ ನಾಣ್ಯ ಆದ್ರೂ ಪರವಾಗಿಲ್ಲ ಅಥವಾ ಬಂಗಾರದ ಉಂಗುರ ಆ ಥರದ್ದು ಹಾಕಿದ್ರು ಪರವಾಗಿಲ್ಲ. ಬಟ್ ಬಂಗಾರದ ಉಂಗುರ ಹಾಕ್ಬೇಕಾದ್ರೆ ಈಗ ಬಳಸುವಂತ ಅರಿಶಿನ ಕುಂಕುಮ ಕೆಮಿಕಲ್ ಆಗಿರೋದ್ರಿಂದ ಎಷ್ಟೋ ಬಾರಿ ನಮ್ಮ ಹರಳುಗಳು ಹಾಳಾಗ್ಬಿಡುತ್ತೆ. ಹಾಗಾಗಿ ಬಂಗಾರದ ಉಂಗುರ ಹರಳಿರುವಂಥದ್ದು ಹಾಕ್ಬೇಡಿ, ಪ್ಲೈನ್ ಇರುವಂಥದ್ದು ಹಾಕಿದ್ರೆ ತೊಂದರೆ ಇಲ್ಲ. ಇಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂಥ ನಾಣ್ಯವನ್ನು ಹಾಕಿದ್ರು ತೊಂದರೆ ಇಲ್ಲ. ನಾನೀಗ ಒಂದು ನಾಣ್ಯವನ್ನು ಹಾಕ್ತಾ ಇದ್ದೀನಿ. ನಾಣ್ಯ ಭಗವಂತನ ಪ್ರಾಣವಾಗಿರುತ್ತೆ, ಹಾಗಾಗಿ ಅದು ಕಂಪಲ್ಸರಿ ಹಾಕ್ಲೇಬೇಕು. ನಂತರ ಮಾವಿನ ಸೊಪ್ಪಿಡಿ, ಒಂದು ತೆಂಗಿನಕಾಯಿ ಕೊಡು. ತೆಂಗಿನಕಾಯಿ ಮುಖ ಯಾವುದು ಚೆನ್ನಾಗಿರುತ್ತೋ ಫೇಸು ಅದರ ಕಡೆಗೆ ಇಟ್ಕೊಳ್ಳಿ. ಒಂದು ಬ್ಲೌಸ್ ಪೀಸ್ ಕೊಡಿ. ನಿಮ್ಮ ಮನೇಲಿ ಏನಾದರೂ ಒಡವೆಗಳು ಆಭರಣಗಳಿದ್ರೆ ಅದನ್ನು ಒಂದು ಬಾರಿ ನೀರಿನಲ್ಲಿ ತೊಳೆದು ದೇವರಿಗೆ ಅರ್ಪಣೆ ಮಾಡಿ ಹಾಕಿ. ಮುಖವಾಡವನ್ನು ಕಟ್ಟುವಂಥವ್ರು ಮುಖವಾಡ ಕಟ್ಬೋದು, ಅಥವಾ ಇದಕ್ಕೆ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿದ್ರು ಸಾಕು. ಒಟ್ಟಾರೆ ಶಾಸ್ತ್ರೋಕ್ತವಾಗಿ ನಾವು ಕಲಶ ಸ್ಥಾಪನೆ ಮಾಡೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ತಾ ಇದ್ದೀನಿ. ನಾನು ಇವತ್ತು ಮುಖವಾಡವನ್ನು ಕಟ್ತಾ ಇದ್ದೀನಿ. ಈಗ ಹೂವು, ಹಾರ, ಮಾಲೆ ಯಾವುದಾದ್ರೂ ಸರಿ ನೀವು ಏನ್ ತಂದಿದ್ದೀರೋ ಅದನ್ನ ಅಮ್ಮನಿಗೆ ಅರ್ಪಣೆ ಮಾಡಿ. ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಇದು ಅಷ್ಟೇ, ತುಂಬಾ ಜನ ಒಂದ್ ಎಳೆ ಹಾಕ್ಬೇಕಾ, ಎರಡು ಎಳೆ ಹಾಕ್ಬೇಕಾ, ಮೂರು ಎಳೆ ಹಾಕ್ಬೇಕಾ ಅಂತ ಕೇಳ್ತೀರಾ. ಒಂದು ಅಥವಾ ಮೂರು ಅಥವಾ ಐದು ಮಾಡಿದ್ರು ಅಡ್ಡಿ ಇಲ್ಲ. ಈಗ ನಾನು ಮೂರು ಎಳೆ ಮಾಡ್ಕೊಂಡಿದ್ದೀನಿ.
ನಿಮ್ಮ ಮನೆಯ ಪುಟ್ಟ ವರಮಹಾಲಕ್ಷ್ಮಿ ಸಿದ್ಧಳಾಗಿದ್ದಾಳೆ. ಈಗ ಪೂಜೆಯನ್ನು ಪ್ರಾರಂಭ ಮಾಡೋಣ ಸ್ನೇಹಿತರೆ. ಈಗ ನಾವು ಕಲಶ ಸ್ಥಾಪನೆ ಮಾಡಬೇಕಾದ್ರೆ ಆಗಲೇ ಹೇಳಿದಾಗೆ ವೇದಿಕೆ ಸಿದ್ಧ ಆಗಿತ್ತು. ನಂತರ ಬಾಳೆ ಎಲೆ ಹಾಕ್ತೆ. ಬಾಳೆ ಎಲೆ ಭಗವಂತನಿಗೆ ಪಾದಗಳು. ನಾವು ಯಾವತ್ತೂ ಅಷ್ಟೇ ಯಾವುದೇ ಸಂದರ್ಭದಲ್ಲಿ ಕಲಶ ಸ್ಥಾಪನೆ ಮಾಡಬೇಕಾದ್ರೆ ಬಾಳೆ ಎಲೆ ಹಾಕ್ಲೇಬೇಕು. ಯಾಕೆಂದ್ರೆ ಬಾಳೆ ಎಲೆ ಭಗವಂತನ ಪಾದಗಳು. ನಂತರ ಅಕ್ಕಿ ಇಡಬೇಕು. ಅಕ್ಕಿ ಅವನ ಮಂಡಿ ಆಗಿರುತ್ತೆ, ಚೊಂಬು ಅವನ ದೇಹವಾಗಿರುತ್ತೆ. ಅದು ಚೊಂಬುಗೆ ಸುತ್ತುವಂಥ ದಾರವೇ ನರನಾಡಿಗಳು. ಮಾವಿನ ಸೊಪ್ಪು ಕೇಶರಾಶಿ, ತೆಂಗಿನಕಾಯಿ ಅದರ ಶಿರಸ್ಸು, ಬಟ್ಟೆ ಅದರ ಚರ್ಮ, ನೀರು ಅದರ ರಕ್ತ, ಕಾಯಿನ ಏನು ಹಾಕ್ತೀವಲ್ಲ ಸುವರ್ಣ, ಅದು ಅದರ ಪ್ರಾಣವಾಗಿರುತ್ತೆ. ಇವಿಷ್ಟು ಕಲಶ ಸ್ಥಾಪನೆಗೆ ಬಹಳ ಮುಖ್ಯವಾಗಿ ಆಚರಣೆಗೆ ಅವಶ್ಯಕವಾಗಿರುವಂಥ ವಸ್ತುಗಳಾಗಿರುತ್ತೆ. ಇದಿಷ್ಟನ್ನು ನಾವು ಸಿದ್ಧತೆ ಮಾಡಿಕೊಂಡೇ ಈ ರೀತಿ ಕಲಶ ಸ್ಥಾಪನೆ ಮಾಡಬೇಕು.